ಇಂದು ಇಲ್ಲಿ ಈಗ ಒಂದು ಹತ್ತು ನಿಮಿಷ ಹಿಂದೆ ಬಿ ಬಿ ರಸ್ತೆಯಲ್ಲಿ ಒಂದು ದೊಡ್ಡ ಮರದ ಒಂದು ರೋಡ್ಗೆ ಅಡ್ಡಡ್ಡಾಗಿ ಬಿದ್ದಿದೆ. ಏನು ಅಂದ್ರೆ ದೇವರ ಒಂದು ಆಶೀರ್ವಾದ, ಯಾರಿಗೂ ಏನು ಸಮಸ್ಯೆ ಇಲ್ದಿರ ಅದು ಬಿದ್ದೈತೆ. ಬಿದ್ದ ತಕ್ಷಣ ಇಲ್ಲಿ ಸ- ತಕ್ಷಣ ಟ್ರಾಫಿಕ್ ಪೊಲೀಸು, ಸಾರ್ವಜನಿಕರು ಬಂದು ಈ ಮರವನ್ನು ತೆರವುಗೊಳಿಸ್ತಾ ಇದ್ದಾರೆ. ಈ ತೆರವುಗೊಳಿಸೋದೆಲ್ಲ ನಾನು ಹೇಳೋದೇನು ಅಂದ್ರೆ, ಈ ತರ ಬಿ ಬಿ ರಸ್ತೆಯಲ್ಲಿ ಸುಮಾರು ಮರಗಳು ಈ ತರ ಐತೆ. ಆದ್ರೆ ಫಾರೆಸ್ಟ್ ಅವರು ಇದ್ರ ಕಡೆ ಗಮನನೇ ಕೊಡೋದಿಲ್ಲ. ದಯವಿಟ್ಟು ಯಾರಾದ್ರೂ ಸತ್ ಮೇಲೆ ಬರ್ತೀರೇನೋ ನನಗೆ ಗೊತ್ತಿಲ್ಲ. ಇದು ಆದಾಗ, ಇನ್ಸಿಡೆಂಟ್ ಆದಾಗ ಒಂದು ಐದು ನಿಮಿಷ ಬಂದು ಕಾಣಿಸೋದ್ ಬಿಟ್ರೆ ಫಾರೆಸ್ಟ್ ಅವರು ಈ ಕಡೆ ಗಮನನೇ ಕೊಡೋದಿಲ್ಲ. ಇನ್ನಾದ್ರೂ ಎಚ್ಚೆತ್ಕೊಂಡ್ರೆ ನೋಡಿ, ಈಗ ಬಾಲಾಜಿ ಟಾಕೀಸ್ ಹತ್ರ ಒಂದು ಮರ ವಾಲೆ ವಾಲೆ ಐತೆ. ಅದೇನಾದ್ರೂ ಬಿದ್ದರೆ ಸಾರ್ವಜನಿಕರು, ಮಕ್ಕಳು ಓಡಾಡುವಂತ ಸ್ಥಳಗಳು. ಈ ಸ್ಥಳಗಳನ್ನ ಐಡೆಂಟಿಫೈ ಮಾಡಿ ಅದು ನಮಗೆ ಯೋಗ್ಯವಲ್ಲ ಅಂತ ಮರಗಳು ತೆಗೆದ್ರೆ ಇದ್ರಲ್ಲಿ ಅಭ್ಯಂತರ ಏನ್ ಇರೋದಿಲ್ಲ ಅಂತ ನನ್ನ ಒಂದು ಭಾವನೆ.
ಏನು ಡ್ಯಾಮೇಜ್ ಆಗಿದೆ ಸರ್ ಇಲ್ಲಿ?
ಇಲ್ಲ, ಒಂದು ಕಾರ್ ಒಂದು ಸಣ್ಣ ಒಂದು ಡ್ಯಾಮೇಜ್ ಬಿಟ್ರೆ ಒಂದು ಏನಾಗಿಲ್ಲ. ಯಾಕಂದ್ರೆ ಎಲೆಕ್ಟ್ರಿಕ್ ಪೋಲ್ ಐತೆ, ಎಲ್ಲ ಐತೆ. ಏನು ಆ ಅದು ವ- ಕಂಬ ಬಿದ್ದಿರೋದ್ರಿಂದ ಅಕಸ್ಮಾತ್ ಏನಾದ್ರು ಇನ್ನೇನಾದ್ರೂ ಇದಿದ್ರೆ ದೊಡ್ಡ ಅನಾಹುತನೇ ಆಗ್ತಾ ಇತ್ತು. ಆ ಅನಾಹುತ ಏನಾಗಿಲ್ಲ. ಹಾಗಾಗಿ ನಾನು ಇದು
ಏನ್ ಹೇಳ್ತೀರಿ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಈಗಿನ ಈಗ ಈಗಲಾದ್ರೂ ನಿದ್ದೆಯಿಂದ ಎದ್ದು ಇಲ್ಲಿ ಬಿ ಬಿ ರಸ್ತೆಯಲ್ಲಿ ಓಡಾಡಿ ಯೋಗ್ಯವಲ್ಲದಿರೋಂಥ ಮರಗಳನ್ನ ತೆಗೆದ್ರೆ ಸಾರ್ವಜನಿಕರು ಒಂದು ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ಇದು ತೆಗಿಲಿಲ್ಲ ಅಂತ ಹೇಳಿದ್ರೆ ಇನ್ನ ದೊಡ್ಡ ಅನಾಹುತಗಳೇನಾದ್ರೂ ಆದ್ರೆ ಅದಕ್ಕೆ ನೀವೇ ನೇರ ಹೊಣೆ ಅಂತ ನಾನು ಹೇಳ್ತೀನಿ.
ಮಂಜಣ್ಣ ಸೆಂಟ್ರಿಗೆ ಹಾಕಿದ್ರು ಅದಕ್ಕೆ.